ಈ ಕತೆ ಉಮರ್ಗಾಂವ್ ಅನ್ನೋ ಹಳ್ಳಿದು. ಅಲ್ಲಿ ಜಾದುಗಾರ ಕೈಲಾಶ್ ಬಾಬಾ ತನ್ನ ಕುಟುಂಬದ ಜೊತೆ ವಾಸ ಮಾಡ್ತಿದ್ದ. ಈ ಜಾದುಗಾರ ಯಾವ್ದೇ ತಾಂತ್ರಿಕ ಅಲ್ಲ, ಬದ್ಲಿಗೆ ಜನಗಳಿಗೆ ಸಹಾಯ ಮಾಡೋ ಅಂತ ಒಬ್ಬ ಸಿದ್ಧಿ ಬಾಬಾ. ಕೈಲಾಶ್ ಬಾಬಾ ತನ್ನ ಒಬ್ಳೇ ಮಗಳಾದ ಸಂಜನಾ ಮದ್ವೆ ಬಗ್ಗೆ ಯೋಚನೆ ಮಾಡ್ತಿದ್ದ. ದೇವ್ರ ದಯೆಯಿಂದ ಆ ಚಿಂತೆ ದೂರ ಆಗತ್ತೆ. ಸಂಜನಾ ಮದ್ವೆ ಅದೇ ಹಳ್ಳಿಲಿದ್ದಂತ ಸಂಜಯ್ ಜೊತೆ ಆಗತ್ತೆ. ಕೈಲಾಶ್ ಬಾಬಾ ತನ್ನ ಮಗಳ ಮದ್ವೆನಲ್ಲಿ ವರದಕ್ಷಿಣೆ ರೂಪದಲ್ಲಿ ಎಂಥ ಜಾದುವಿನ ಮನೆ ಕೊಡ್ತಾರೆ ಅಂದ್ರೆ ಅದ್ರಲ್ಲಿ ಪ್ರತಿಯೊಂದು ತಮ್ಮ ಮನಸ್ಸಿನ ಇಚ್ಛೆ ಪ್ರಕಾರ ಇರತ್ತೆ. ಸಂಜಯ್ ಮತ್ತೆ ಅವನ ತಾಯಿ ಈ ಜಾದುವಿನ ಮನೆನ ಪಡ್ಕೊಂಡು ತುಂಬಾ ಖುಷಿಯಾಗಿರ್ತಾರೆ. ಅತ್ತೆ, ಈ ಮನೇಲ್ ಖುಷಿಯಾಗಿದ್ದೀರಾ ಅಲ್ವಾ? ಯಾಕಮ್ಮ, ಯಾಕ್ ಹಾಗ್ ಕೇಳ್ತಿದ್ಯಾ? ಯಾಕಂದ್ರೆ ನಮ್ಮಪ್ಪ ವರದಕ್ಷಿಣೆ ರೂಪದಲ್ಲಿ ಈ ಮನೆ ಕೊಟ್ಟಿದ್ದಾರೆ, ಅದಕ್ಕೆ ಬೇರೆ ಏನೂ ಕೊಡಕ್ಕಾಗಿಲ್ಲ.
ಅಯ್ಯೋ ಸಂಜನಾ, ನಾವು ವರದಕ್ಷಿಣೆಗೆ ಆಸೆ ಪಡೋರಲ್ಲ. ಆದ್ರೂ ಕೂಡ ನಿಮ್ ತಂದೆ ಈ ಮಾಯೆ ಮನೆನ ಕೊಟ್ಟು ನಮ್ಗೆ ಸಂತೋಷ ಪಡಿಸಿದ್ದಾರೆ.
ಹೌದಮ್ಮ, ಈ ಜಾದುವಿನ ಮನೆನಲ್ಲಿ ಪ್ರತಿಯೊಂದೂ ಇದೆ. ಏನಿಲ್ವೋ ಅದನ್ನ ಕೇಳಿದ್ರೆ ಸಿಕ್ಬಿಡತ್ತೆ. ನನಗ್ ಖುಷಿ ಆಗ್ತಿದೆ. ನಮ್ಮಪ್ಪ ಕೊಟ್ಟಿರೋ ಈ ಉಡುಗೊರೆಯಿಂದ ನಿಮ್ಮಿಬ್ಬರಿಗೂ ಖುಷಿ ಆಗಿದೆ.
ನಿಮ್ಮಪ್ಪ ಅಂತೂ ಚೆನ್ನಾಗಿ ಯೋಚನೆ ಮಾಡಿ ಈ ತೀರ್ಮಾನ ಮಾಡಿದ್ದಾರೆ.
ಆ ದೇವ್ರು ಈ ಮನೆ ಥರನೇ ಪ್ರತಿಯೊಬ್ಬರಿಗೂ ಒಂದು ಮನೆ ಕೊಡ್ಲಿ. ನಿಜವಾಗ್ಲೂ ನಾನ್ ತುಂಬಾ ಅದೃಷ್ಟವಂತೆ. ನಿಮ್ಮಂತ ಅತ್ತೆ ಮತ್ತೆ ನಿಮ್ಮಂತ ಗಂಡನ್ನ ನನಗ್ ಕೊಟ್ಟಿದ್ದಾನೆ ಆ ದೇವ್ರು. ನನ್ನ ಮಗ ಕೂಡ ಅಷ್ಟೇ ಅದೃಷ್ಟವಂತನಮ್ಮ. ನಿನ್ನಂತ ಹೆಂಡ್ತಿ ಸಿಕ್ಕಿದಳ ಅವನ್ಗೆ. ಇಂಥ ಜಾದುವಿನ ಮನೆನ ನಿನ್ ಜೊತೆಗ್ ತಗೊಂಡ್ ಬಂದಿದ್ಯಾ? ದೇವ್ರೇ, ನಮ್ಮ ಈ ಖುಷಿಯಾದ ಪರಿವಾರಕ್ಕೆ ಯಾವ್ದೇ ದೃಷ್ಟಿ ತಾಗ್ದೇ ಇರ್ಲಿ.
ಏನಪ್ಪ ಒಂದು ಅದೃಷ್ಟ, ಹೆಂಡತಿ ರೂಪದಲ್ಲಿ ಸಾಕ್ಷಾತ್ ಲಕ್ಷ್ಮೀನೇ ಮನೆಗ್ ಬಂದಿದ್ದಾಳೆ.
ಹಾ, ಸಂಜನಾ ತಂದಿರೋಂತ ಆ ಜಾದುವಿನ ಮನೆ ಬಗ್ಗೆ ಎಲ್ಲಾ ಕಡೆ ಚರ್ಚೆ ಇದೆ. ಯಕ್ಕ, ಅದು ಜಾದುವಿನ ಮನೆ ಅಲ್ಲ ಕಣೆ, ಆಲಿ ಬಾಬಾನ ಖಜಾನೆ.
ಯಾರ್ ಸಮಯ ಯಾವಾಗ ಬದಲಾಗುತ್ತೆ ಅಂತ ಹೇಳೋದಕ್ಕಾಗೋದೇ ಇಲ್ಲ. ನಮ್ಮ ಹಣೆ ಬರ ಕೂಡ ಹಾಗೆ ಬದಲಾದ್ರೆ ಚೆನ್ನಾಗಿರುತ್ತೆ. ಹೇಗ್ ಬದಲಾಗುತ್ತೆ? ಸಂಜನಾಗ್ ಯಾವ್ದು ತಂಗಿ ಇಲ್ಲ. ಆ ವಿಷಯ ನನಗ್ ಚೆನ್ನಾಗ್ ಗೊತ್ತಿದೆ. ಒಂದ್ ವೇಳೆ ಅವಳಗ್ ತಂಗಿ ಇದ್ದಿದ್ರೆ ಖಂಡಿತ ನಾನೇ ಮದ್ವೆ ಆಗ್ತಿದ್ದೆ.
ನಿನ್ಗಿಂತ ಮುಂಚೆ ನನ್ ಮಗನ್ ಸಂಬಂಧ ತಗೊಂಡು ಹೋಗ್ತಿದ್ದೆ. ಈಗ ಮಾತಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಸಂಜನಾ ಅವರಪ್ಪನ್ಗೆ ಒಬ್ಳೇ ಮಗಳು.
ಮತ್ತೆ ಸಂಜಯ್ ಮುದ್ದಿನ ಅಳಿಯ. ಹೌದು, ನಾನು ಮುದ್ದಿನ ಅಳಿಯಾನೆ. ಇದ್ರಿಂದ ನನಗೂ ಹೊಟ್ಟೆ ಉರಿತಿದೆ. <laughs> ಕೆಟ್ಟ ದೃಷ್ಟಿ ಹಾಕಿದ್ರೆ ಮಖಕ್ ಮಸಿ ಬಳಿಯುತ್ತೆ. ಉರ್ಕೊಳ್ಳೋರಿದ್ರೇನೆ ಮನೇಲಿ ಬೆಳಕಿರೋದು. <laughs> Don't worry Sanjay, ನಾನ್ ಸುಮ್ನೆ ತಮಾಷೆ ಮಾಡ್ತಿದ್ದೆ. ನಾನೇನ್ ಸೀರಿಯಸ್ ಆಗಿ ಮಾತಾಡದ್ನಾ? ಸರಿ, ಇದನ್ನ ಹೇಳು, ನೀನ್ ಕೆಲ್ಸದ ವಿಚಾರದಲ್ಲಿ ಸೀರಿಯಸ್ಸಾ ಇಲ್ವಾ? ನನ್ ಮಾತಿನ ಅರ್ಥ ನಾಳೆಯಿಂದ ಆಫೀಸ್ಗೆ ಬರ್ತೀಯಾ ಇಲ್ವಾ? ಆಫೀಸ್ ಇಲ್ಲ ಅಪ್ಪ. ಯಾಕೆ? ನಾನ್ ಸಾಕಷ್ಟು ಕೆಲಸ ಮಾಡಿದ್ದೀನಿ, ಈಗ ವಿಶ್ರಾಂತಿ ತಗೊಂತೀನಿ. ನಾನ್ ಆರಾಮಾಗಿರಕ್ ಬಿಡು. ಅಯ್ಯೋ, ಹುಡುಗರು ಕೆಲಸ ಮಾಡ್ಬೇಕು, ಸೋಂಬೇರಿತನ ಮಾಡಬಾರ್ದು. ಯಾರತ್ರ ನಂತರ ಮಾಯಾ ಮನೆ ಇದೆಯೋ ಅವರೆಲ್ಲ ಕೆಲ್ಸ ಅಲ್ಲ, ವಿಶ್ರಾಂತಿ ತಗೋಬೇಕು. ಈ ಮಾಯ ಮನೆ ಅಂತೂ ನಿನ್ನ ಸೋಂಬೇರಿ ಮಾಡ್ತಿದ್ಯಲ್ಲ. ನೀನು ನನ್ನ ಬಗ್ಗೆ ಚಿಂತೆ ಮಾಡ್ಬೇಡ. ನಮ್ಮ ಅತ್ತೆ ಮನೆಯವರು ನನಗೆ ಮಾಯೆ ಮನೆಯನ್ನ ಕೊಟ್ಟು ನನ್ನ ಲೈಫ್ನ ಸೆಟ್ಲ್ ಮಾಡಿದ್ದಾರೆ. ನಾನು ಬೇರೆಯವ್ರ ತರ ಕೆಲ್ಸ ಮಾಡೋದು, ಬೆವರಿಳ್ಸೋದು ಅದೆಲ್ಲ ಬೇಕಾಗಿಲ್ಲ. ಆ ನಿನ್ಗೇನಾದ್ರೂ ಸಹಾಯ ಬೇಕು ಅಂದ್ರೆ ಹೇಳು. ಹೌದಾ? ನಿನ್ನ ಮಾಯ ಮನೆಯಿಂದ ಏನೇನ್ ಸಿಗ್ಬೋದು ಹೇಳು? ಆಕಾಶದಲ್ಲಿರೋ ಸೂರ್ಯಚಂದ್ರನ್ ಬಿಟ್ಟು ಬೇರೆ ಎಲ್ಲ ಸಿಗುತ್ತೆ. <laughs>
ಸಂಜಯ್, ಸಂಜನಾ ಮತ್ತೆ ಅವಳ ಅತ್ತೆ ಜಾದುವಿನ ಮನೆನಲ್ಲಿ ತುಂಬಾ ಸಂತೋಷವಾದ ಜೀವನನ ಸಾಗಿಸ್ತಿದ್ರು. ಸಮಯ ಹೀಗೆ ಕಳೀತಾ ಇತ್ತು. ಸಂಜಯ್ ಮತ್ತೆ ಸಂಜನಾ ಒಂದು ಮಗುಗೆ ತಂದೆ ತಾಯಿಯೇ ಆಗ್ತಾರೆ. ಆ ಜಾದುವಿನ ಮನೆ ಅವರ ಇಚ್ಛೆನ ಪೂರ್ತಿ ಮಾಡ್ತಾ ಇತ್ತು ಮತ್ತೆ ಮನೆ ಕೆಲ್ಸ ಕೂಡ ಆ ಜಾದುವಿನ ಮನೆನೇ ಮಾಡ್ಕೋತಾ ಇತ್ತು. ಹಾಗಾಗಿ ಯಾರು ಯಾವ ಕೆಲ್ಸ ಮಾಡೋ ಅಗತ್ಯನೂ ಇರ್ಲಿಲ್ಲ. ಇಷ್ಟ್ ಆರಾಮನೆ ಅವ್ರ ತೊಂದ್ರೆಗೆ ಕಾರಣ ಆಗತ್ತೆ. ಮೂರು ಜನದ ಆರೋಗ್ಯ ಹಾಳಾಗ್ತಾ ಹೋಗತ್ತೆ. ಹಾಳಾಗ್ತಾ ಇರೋ ಆರೋಗ್ಯ ಅವ್ರ ಸ್ವಭಾವನ ಬದ್ಲಾಯಿಸ್ತಾ ಹೋಗತ್ತೆ. ಪ್ರೀತಿ ವಿಶ್ವಾಸ ಜಗಳಕ್ಕೆ ಪರಿವರ್ತನೆ ಆಗತ್ತೆ. ಸಂಜಯ್, ನನ್ಗಿವಾಗ ಸಾಕಾಗೋಗಿದೆ. ಈ ಮನೇಲಿ ನಮ್ಗೆ ಅಂತ ಈಗ ಉಳ್ದಿರೋದು ಎರಡೇ ಕೆಲ್ಸ, ಒಂದು ತಿನ್ನೋದು, ಇನ್ನೊಂದು ವಿಶ್ರಾಂತಿ ತಗೊಳ್ಳೋದು.
ಇದ್ರಲ್ಲಿ ತಪ್ಪೇನಿದೆ? ಭಗವಂತನಿಗೆ ಧನ್ಯವಾದ ಹೇಳು.
ಹೌದಮ್ಮ, ಶ್ರೀಮಂತ್ರು ಮನೆ ಮಕ್ಳು ಎಲ್ ಕೆಲ್ಸ ಮಾಡ್ತಾರೆ? ಅವ್ರ ಹತ್ರ ಇರೋದು ಎರಡೇ ಕೆಲ್ಸ, ಒಂದು ತಿನ್ನೋದು, ಇನ್ನೊಂದು ಸುತ್ತಾಡೋದು.
ಸಂಜನಾ, ನಿನ್ಗೇನಾದ್ರೂ ಮನೇಲಿದ್ದು ಬೇಜಾರಾಗಿದ್ರೆ ಹೇಳು, ಹೊರ್ಗೋಗ್ ಸುತ್ತಾಡೋಣ.
ಇಷ್ಟು ಸಣ್ಣ ಹಳ್ಳಿನ ನಾವು ಎಷ್ಟು ಸಲ ಅಂತ ಸುತ್ತೋದು? ಸುತ್ತಕ್ ಹೋಗೋದೇ ಆದ್ರೆ ಹೊರಗೋಗೋಣ, ಬೇರೆ ಊರಿಗೆ, ನೆಂಟ್ರು ಮನೆಗೆ. ಸಂಜಯ್, ಅವಳು ಹೇಳ್ತಾ ಇರೋದು ಸರಿನಪ್ಪ?
ಹಾಮ್ಮ, ನನಗೂ ಸಂಜನಾ ಮಾತು ಸರಿ ಅನಿಸ್ತಿದೆ. ಒಂದ್ ವೇಳೆ ಇದೇ ಥರ ಮುಂದುವರಿತಿದ್ರೆ ಅವಳ ಆರೋಗ್ಯ ಕೆಡುತ್ತೆ, ಮತ್ತೆ ಅದರ ಪರಿಣಾಮ ನನ್ನ ಮಗು ಮೇಲಾಗುತ್ತೆ.
ಹೌದಮ್ಮ, ನನ್ ಮೊಮ್ಮಗುನ ಚೆನ್ನಾಗ್ ನೋಡ್ಕೊ. ಸ್ವಲ್ಪ ದಿನ ನೀನ್ ಯಾಕ್ ನಿನ್ ತವ್ರ ಮನೆಗ್ ಹೋಗ್ಬಾರ್ದು? ಸರಿ ಅತ್ತೆ, ನಾನ್ ನನ್ ತವ್ರ ಮನೆಗೆ ಹೋಗ್ತೀನಿ. ಸಂಜಯ್, ಅವಳನ್ನ ಕರ್ಕೊಂಡ್ ಹೋಗಿ ಬಿಟ್ಬಿಟ್ ಬಾಪ್ಪ.
ಹಾ ಸರಿ ಅಮ್ಮ. ಇವತ್ತು ತುಂಬಾ ದಿನ ಆದ್ಮೇಲೆ ನಿನ್ನ ಕೈಯಾರೆ ಮಾಡಿರೋ ಅಡ್ಗೆ ರುಚಿನ ತಿನ್ನೋ ಅವಕಾಶ ಸಿಕ್ಕಿದೆ. ಸಂತೋಷವಾಗಿದೆ, ಆತ್ಮತೃಪ್ತಿಯಾಗಿದೆ.
ಹೌದಪ್ಪ, ಇವತ್ ನನ್ಗೂ ಸಂತೋಷ ಆಗ್ತಿದೆ. ಮನೆ ಕೆಲ್ಸ ಮಾಡಿ.
ಅಪ್ಪ, ಈ ಸಂಜನಾಗೆ ತಲೆ ಕೆಟ್ಟಿದೆ ಅನ್ಸುತ್ತೆ. ಮನೇಲಿ ಆರಾಮಾಗಿರೋದಕ್ಕೆ ಇಷ್ಟ ಇಲ್ವಂತೆ. ಯಾಕಮ್ಮ, ನಿನ್ಗೆ ಮಾಯೆ ಮನೆ ಇಷ್ಟ ಆಗಿಲ್ವಾ? ಸುಖ ನೆಮ್ಮದಿ ಇಷ್ಟ ಆಗ್ತಿಲ್ವಾ?
ಅಪ್ಪ, ಸಿಹಿ ಎಷ್ಟೇ ಚೆನ್ನಾಗಿದ್ರೂ ಹೊಟ್ಟೆ ತುಂಬಾ ನಾವು ಅದೊಂದನ್ನೇ ತಿನ್ನಕ್ಕಾಗಲ್ಲ.
ಅಪ್ಪ, ನೋಡಿದ್ರಾ ಸಂಜನಾ ವ್ಯಂಗ್ಯವಾಗಿ ಮಾತಾಡೋದ್ನ?
ಇದು ವ್ಯಂಗ್ಯ ಅಲ್ಲ, ಸತ್ಯ. ಮನುಷ್ಯ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಅವನು ಸತ್ತೇ ಹೋಗ್ತಾನೆ.
ಮತ್ತೆ ಕೆಲ್ಸ ಮಾಡಿ ಸಾಯೋರು ಅವ್ರ ದುಃಖನೂ ಅರ್ಥ ಮಾಡ್ಕೋ.
ಅದನ್ನೆಲ್ಲ ಪಕ್ಕಕ್ಕಿಡಿ, ನೀವು ನಿಮ್ದನ್ನ ನೀವ್ ನೋಡ್ಕೊಳ್ಳಿ. ಒಂದು ತಿಂಗಳಿಂದ ನಿಮ್ ಆರೋಗ್ಯ ಚೆನ್ನಾಗಿಲ್ಲ, ಅತ್ತೆ ಆರೋಗ್ಯನೂ ಕೂಡ ಹಾಳಾಗಿದೆ, ನನ್ಗೂ ತಲೆ ಕೆಟ್ಟು ಹೋಗಿದೆ. ಈ ಮಗು ಕೂಡ ಆ ಮನೆನಲ್ಲಿ ಒಳ್ಳೆ ರೀತಿನಲ್ಲಿಲ್ಲ.
ಏನು ಈ ತೊಂದ್ರೆಗೆಲ್ಲ ಕಾರಣ ಆ ಚಮತ್ಕಾರದ ಮನೆನಾ?
ಹಾ, ನನ್ಗೇನೋ ಹಾಗೆ ಅನ್ನಿಸ್ತಾ ಇದೆ. ಅಪ್ಪ, ನೀವೇನ್ ಹೇಳ್ತೀರಾ?
ನಾನೀಗ ಏನು ಹೇಳಲ್ಲ ಮಗಳೇ, ನಾನು ಏನ್ ಹೇಳ್ಬೇಕೋ ಅದನ್ನ ಮನೆಗ್ ಬಂದು ಹೇಳ್ತೀನಿ.
ಸಂಜನಾ ಕಳೆದ ಒಂದು ತಿಂಗಳಿಂದ ತನ್ನ ತವ್ರಮನೇಲಿದ್ಲು. ತವ್ರ ಮನೆನಲ್ಲೇ ಇದ್ಕೊಂಡು ಮನೆ ಕೆಲ್ಸ ಎಲ್ಲ ಮಾಡ್ತಾ ಇದ್ಲು. ಈ ಕೆಲ್ಸ ಮಾಡೋದೇ ಅವಳ ಆರೋಗ್ಯಕ್ಕೆ ಒಳ್ಳೇದಾಗ್ತಾ ಇತ್ತು.
ಸಂಜನಾ ಆರೋಗ್ಯದಲ್ಲಾದಂಥ ಬದ್ಲಾವಣೆ ಸಂಜಯ್ ಯೋಚ್ನೆ ಬದ್ಲಾಗೋ ಹಾಗಾಯ್ತು. ಅವನ್ಗೂ ಕೂಡ ಅರ್ಥ ಆಗತ್ತೆ, ಅವನು ಆ ಜಾದುವಿನ ಮನೇಲಿದ್ದಿದ್ರಿಂದ ಹೆಚ್ಚಿನ ಸೋಂಬೇರಿ ಆಗ್ತಾ ಇದೀನಿ ಅಂತ. ಸಂಜನಾ ತಂದೆ ಜಾದುವಿನ ಕೈಲಾಶ್ ಬಾಬಾ ಒಂದು ಧರ್ಮ ಸಂಕಟದಲ್ಲಿ ಸಿಕ್ಕಾಕೋತಾರೆ, ತನ್ನ ಮಗಳ ಭವಿಷ್ಯಕ್ಕೆ ಏನ್ ಮಾಡ್ಬೇಕು ಅಂತ. ಆದ್ರೆ ಸಂಜನಾ ಈಗ ಯಾವ್ದೇ ಧರ್ಮ ಸಂಕಟದಲ್ಲಿರ್ಲಿಲ್ಲ. ಅವಳೊಂದು ಕಠೋರ ನಿರ್ಧಾರ ತಗೊಂಡು ತನ್ನ ಭವಿಷ್ಯಕ್ಕೋಸ್ಕರ ಜಾದುವಿನ ಮನೆಗೆ ವಾಪಸ್ ಬರ್ತಾಳೆ. ಇನ್ ಮುಂದೆ ನೀನ್ ಈ ಮನೇಲಿರಲ್ವಾ? ಹೌದು ಅತ್ತೆ, ನಾನ್ ತೀರ್ಮಾನ ಮಾಡಿದೀನಿ. ನಾನು ಈ ಜಾದುವಿನ ಮನೆನ ಬಿಡ್ತಾ ಇದ್ದೀನಿ. ಸಂಜಯ್, ಕೇಳಿಸ್ಕೊತಿದ್ಯಾ ಇವಳು ಏನ್ ಹೇಳ್ತಿದ್ದಾಳೆ ಅಂತ?
ಸಂಜನಾ ಹೇಳೋದು ಸರಿ ಅಮ್ಮ.
ಸಂಜಯ್, ನೀನು ಕೂಡ ಈ ಮನೆ ಬಿಟ್ಟು ಹೋಗ್ಬೇಕು ಅಂತಿದ್ಯಾ? ಅತ್ತೆ, ನೀವು ನಿಮ್ ಮಗನ್ನ ಸೋಂಬೇರಿ ಮಾಡ್ಬೇಡಿ. ಈ ಜಾದುವಿನ ಮನೆಯ ಕಾರಣದಿಂದ ಅವರು ಅವ್ರ ಕೆಲ್ಸ ಬಿಟ್ಟು ಮನೇಲೇ ಕೂತಿದ್ದಾರೆ. ಆದ್ರೆ ಮನುಷ್ಯ ಸಂಪಾದನೆ ಯಾಕ್ ಮಾಡ್ತಾನೆ? ಎರಡ್ ಹೊತ್ತಿನ ರೊಟ್ಟಿಗೋಸ್ಕರ ತಾನೆ. ಅದು ಮನೇಲ್ ಕುಂತಿದ್ದಾಗ್ಲೇ ಸಿಗೋವಾಗ ಹೊರ್ಗಡೆ ಯಾಕಮ್ಮ ಕೆಲ್ಸಕ್ ಹೋಗ್ಬೇಕು?
ಇಲ್ಲ ಅಮ್ಮ, ನನಗೆ ಈ ಥರ ಎರಡು ರೊಟ್ಟಿ ಸಾಕಾಗಲ್ಲ. ನೀವು ತಯಾರಿ ಮಾಡ್ಕೊಳ್ಳಿ, ಇವತ್ತೇ ಈ ಮನೇನ್ ಬಿಟ್ಟು ಹೋಗೋಣ.
ಹೌದು ಅತ್ತೆ, ಇದೇ ಹಳ್ಳಿನಲ್ಲಿ ಒಂದು ಬಾಡ್ಗೆ ಮನೆ ನೋಡಿದೀವಿ. ಇದೇ ಬೀದಿನಲ್ಲೇ ಇದೆ. ಆದ್ರೆ ಈ ಮನೆ ಬಿಟ್ಟು ನಾನಂತೂ ಬರಲ್ಲ. ಹಾ, ಹಾಗಾದ್ರೆ ನೀವು ಒಂಟಿಯಾಗಿ ಮನೇಲಿ ಇರ್ಬೇಕಾಗತ್ತೆ.
ಹೌದಮ್ಮ, ಈ ಮನೆ ಸುಖ ಸಮೃದ್ಧಿ ನಿಮ್ಮ ಆಶೀರ್ವಾದ. ಯಾರು ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ.
ಅಪ್ಪ, ನೀವಾ?
ಆ ಮಗಳೇ, ನಾನ್ ನಿಮ್ಮೆಲ್ಲರ ಮಾತು ಕೇಳಿಸ್ಕೊಂಡೆ. ಮಾವ, ಇವ್ರಿಗೂ ಅರ್ಥ ಆಗೋ ಥರ ಹೇಳಿ, ಅವರು ನಮ್ ಜೊತೆ ಬರೋದಕ್ಕೆ. ನಾನು ಹೇಳ್ದೆ ತಾನೆ, ಯಾರು ಎಲ್ಲೂ ಹೋಗ್ಬಾರ್ದು.
ಆದ್ರೆ ಅಪ್ಪ, ಈ ಜಾದುವಿನ ಮನೇಲಿರೋದಕ್ಕೆ ನನ್ಗಿಷ್ಟ ಇಲ್ಲ. ನನ್ಗೆ ಎಂಥ ಮನೆ ಬೇಕು ಅಂದ್ರೆ ನಾವು ಸಾಮಾನ್ಯ ಮನುಷ್ಯ ತರ ಮನೆ ಕೆಲ್ಸ ಮಾಡ್ಕೊಂಡು ಆರಾಮಾಗಿರ್ಬೇಕು ಅಪ್ಪ.
ಹಾಗೇ ಆಗ್ಲಿ ಮಗಳೇ, ನಿನಗೆ ಈ ಮನೆಯ ಚಮತ್ಕಾರದಿಂದ ತಾನೇ ಸಮಸ್ಯೆ, ಮನೆಯಿಂದ ಅಲ್ಲ ತಾನೆ. ನಾನು ಈ ಮನೆಯ ಚಮತ್ಕಾರನ ಈಗ್ಲೇ ತೆಗ್ದಾಕ್ತೀನಿ. ಸಂಜನಾ ಮಗಳೇ, ಇನ್ ಮುಂದೆ ಯಾವುದೇ ಚಮತ್ಕಾರ ಈ ಮನೇಲಿ ನಡೆಯಲ್ಲ. ಇದೊಂದು ಸಾಧಾರಣ ಮನೆ ಅಷ್ಟೇ.
ಧನ್ಯವಾದ ಅಪ್ಪ, ನನ್ಗೆ ಇಂಥದ್ದೇ ಮನೆ ಬೇಕಾಗಿತ್ತು.
ನಾವಿನ್ ಮುಂದೆ ಈ ಮನೆಯಲ್ಲಿ ಸಂತೋಷವಾಗಿ ಕಷ್ಟಪಟ್ಟು ಜೀವನ ನಡೆಸ್ತೀವಿ. ನನ್ಗಿವತ್ತು ಒಂದು ಮಾತರ್ಥ ಆಯ್ತು. ಮಗಳ ಸಂತೋಷ ಈ ಚಮತ್ಕಾರದ ಮನೆಯಿಂದಾಗ್ಲಿ ಮಾಯಾ ಸುಖದಿಂದ ಆಗ್ಲಿ ಆಗಲ್ಲ. ಮಗಳಿಗೇನಾದ್ರೂ ಕೊಡ್ಬೇಕು ಅನ್ಕೊಂಡ್ರೆ ಅವಳಿಗೆ ಒಳ್ಳೆ ಶಿಕ್ಷಣ ಮತ್ತೆ ಸಂಸ್ಕಾರ ಕೊಡ್ಬೇಕು. ಮನೆ ನೋಡ್ಕೊಳ್ಳೋ ಕಲೆ ಮತ್ತೆ ತನ್ನವರನ್ನ ಪ್ರೀತಿಸೋ ಗುಣನ ಕಲಿಸ್ಬೇಕು. ಯಾವ ಸೊಸೆ ಇದನ್ನೆಲ್ಲ ತಗೊಂಡು ಅವ್ರ ಅತ್ತೆ ಮನೆಗೆ ಹೋಗ್ತಾಳೋ ಆ ಅತ್ತೆ ಮನೆ ಸುಖ ಸಮೃದ್ಧಿಯಿಂದ ಚೆನ್ನಾಗಿರುತ್ತೆ.
ಹೌದಪ್ಪ, ನನ್ಗೂ ಅರ್ಥ ಆಗಿದೆ. ಸುಖ ನೆಮ್ಮದಿ ಅನ್ನೋದು ಜಾದುವಿನ ಮನೆ ಅಥವಾ ಚಿನ್ನ ಒಡವೆನಲ್ಲಿಲ್ಲ.
ಆ ಸಂಜನಾ, ಸುಖ ಈ ತರ ಮನೆ ಮತ್ತೆ ಜೀವನದ ಸಂಘರ್ಷಣದಲ್ಲಿ ಸಿಗುತ್ತೆ.
ಶಭಾಷ್ ಮಕ್ಳ, ನಾನು ಸ್ವಾರ್ಥಿಯಾಗಿ ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇದ್ದೆ. ನನ್ಗೆ ನಿಮ್ಮಿಬ್ರ ಮೇಲೂ ಹೆಮ್ಮೆ ಇದೆ.
ಇದು ಆನಂದ್ಪುರದ ಹಳ್ಳಿ. ಹಳ್ಳಿ ಬಹಳ ಚೆನ್ನಾಗಿತ್ತು. ಅಲ್ಲಿ ಎಲ್ರೂ ಖುಷಿಯಾಗಿದ್ರು ಮತ್ತೆ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿಯಾಗಿದ್ರು. ಊರಿನ ಒಂದು ಮೂಲೆಯಲ್ಲಿ ಮಕ್ಕಳು ಆಟ ಆಡ್ತಿದ್ರು. ಹಳ್ಳಿಯಲ್ಲಿ ಪ್ರತಿ ವರ್ಷ ಒಂದು ಉತ್ಸವ ನಡೀತಿತ್ತು. ಆ ಉತ್ಸವದಲ್ಲಿ ಬಹಳಷ್ಟು ಸ್ಪರ್ಧೆಗಳು ನಡೀತಿದ್ವು. ಮತ್ತೆ ಇವತ್ತು ಈ ಸ್ಪರ್ಧೆಗಳ ಅನೌನ್ಸ್ಮೆಂಟ್ ಮಾಡ್ತಿದ್ರು.
ಕೇಳ್ರಪ್ಪೋ ಕೇಳಿ, ಈ ವರ್ಷ ನಮ್ಮ ಗ್ರಾಮದ ವಾರ್ಷಿಕೋತ್ಸವದಲ್ಲಿ ಒಂದು ಹೊಸ ಥರದ ಸ್ಪರ್ಧೆಯನ್ನು ನಾವು ಇಟ್ಟಿದ್ದೀವಿ. ಅದೇ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್. ಅದರಲ್ಲಿ ಯಾರು ಗೆಲ್ತಾರೋ ಅವರಿಗೆ ಚೀಫ್ ಗೆಸ್ಟ್ ಕೈಯಲ್ಲಿ ಒಂದು ಉಡುಗೊರೆ ಸಿಗುತ್ತೆ. ಅದು ಮಾತ್ರ ಅಲ್ಲ, ಜೊತೆಗೆ ಒಂದು ಮೂಟೆ ಧಾನ್ಯನೂ ಎರಡು ಮೂಟೆ ಬೇಳೆನೂ ಕೊಡ್ತೀವಿ. ಆದ್ರಿಂದ ಎಲ್ಲರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಲೇಬೇಕು.
ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಹಾಗಂದ್ರೇನು? <laughs> ಅಷ್ಟು ಗೊತ್ತಿಲ್ವೇನೆ ಬುದ್ದು? ಇದು ಯಾವ ಸ್ಪರ್ಧೆ ಅಂದ್ರೆ ನಾವು ಬೇರೆ ಬೇರೆ ವೇಷ ಧರಿಸ್ಬೇಕಾಗತ್ತೆ. ನಾನಂತೂ ರಾಜ್ಕುಮಾರಿ ವೇಷ ಹಾಕೊಳ್ತೀನಿ. ನಾನು ಕೂಡ. ಮತ್ತೆ ನೀನ್ ಮೀನಾ? ಅವಳನ್ನೇನ್ ಕೇಳ್ತಿದ್ಯಾ? ಅವಳತ್ರ ಹಾಕೊಳ್ಳಕ್ಕೆ ಒಂದ್ ಒಳ್ಳೆ ಬಟ್ಟೆ ಕೂಡ ಇಲ್ಲ. ಅವಳೇನ್ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾಳೆ? <laughs> ಹೌದು. ಮೀನಾ ಅವಳ ಹರಿದೋಗಿರೋಂಥ ಬಟ್ಟೆನ ನೋಡ್ಕೊಂಡು ಬಹಳ ಬೇಜಾರ್ ಪಟ್ಲು. ಆಗ್ಲೇ ಮೀನಾ ಬಹುಮಾನದ ಬಗ್ಗೆ ಯೋಚನೆ ಮಾಡಿದ್ಲು. ಅಕಸ್ಮಾತ್ ನಾನೇನಾದ್ರೂ ಈ ಪ್ರತಿಯೋಗಿತಾಲ್ ಗೆದ್ರೆ ನಮ್ಮನೆಯಲ್ಲಿ ಎಷ್ಟೋ ದಿನ ಧನಧಾನ್ಯ ಇದ್ದೇ ಇರತ್ತೆ. ಆದ್ರೆ ನನ್ನ ಹತ್ರ ಅಂತೂ ಯಾವ್ದೂ ಒಳ್ಳೆ ಬಟ್ಟೆನೇ ಇಲ್ವಲ್ಲ, ಅಮ್ಮನ ಹತ್ರ ಕೇಳ್ತೀನಿ. ಮೀನಾ ಓಡ್ ಹೋಗಿ ಅವರ ಅಮ್ಮನ ಹತ್ರ ಕೇಳ್ತಾಳೆ. ಅವರಮ್ಮ ಅನುರಾಧ ಒಬ್ಬ ವಿಧವೆ. ಅನುರಾಧಾಗೆ ಬಟ್ಟೆ ಹೊಲಿಯೋದು ಗೊತ್ತಿತ್ತು. ಅದಕ್ಕೆ ಅವಳು ಬಟ್ಟೆ ಹೊಲಿಯೋ ಕೆಲ್ಸ ಮಾಡ್ಕೊಂಡು ಅವಳ ಜೀವನ ಸಾಗಿಸ್ತಿದ್ಲು. ಅವರ ಆರ್ಥಿಕ ಪರಿಸ್ಥಿತಿ ಬಹಳ ಕೆಟ್ಟದಾಗಿತ್ತು. ಅಮ್ಮ, ನನ್ಗೆ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ಬೇಕು. ಈಗಿದೇನ್ ಹೊಸಾದು? ಮೀನಾ, ನಮ್ ಪರಿಸ್ಥಿತಿ ನಿನಗ್ ಗೊತ್ತಲ್ವಾ? ಹೌದು ಅಮ್ಮ, ಆದ್ರೆ ಪ್ರೈಸ್ ಏನ್ ಗೊತ್ತಾ? ಹತ್ತು ಮೂಟೆ ಅಕ್ಕಿ, ಎರಡು ಮೂಟೆ ಬೇಳೆ. ಇದನ್ನ ಕೇಳಿನೇ ನಾನ್ ಅನ್ಕೊಂಡೆ ನಮ್ ಮನೇಲಿ ನಾನೇನಾದ್ರೂ ಗೆದ್ರೆ ಎಷ್ಟೋ ದಿನ ಧನಧಾನ್ಯ ಇರುತ್ತಲ್ವಾ ಅಂತ. ಮತ್ತೆ ನಿಮ್ಗೆ ಬಟ್ಟೆ ಕೂಡ ಹೊಲಿಯಕ್ ಬರುತ್ತಲ್ಲಮ್ಮ? ಬಟ್ಟೆ ಹೊಲಿಯೋಕಂತೂ ಬರುತ್ತಮ್ಮ, ಆದ್ರೆ ಹೊಲಿಯೋದಕ್ಕೆ ನಮ್ಮತ್ರ ಬಟ್ಟೆ ಎಲ್ಲಿದೆ? ನನ್ ಹತ್ರ ಬರೀ ಬಿಳಿ ಸೀರೆಗಳಿವೆ. ಅದ್ರಿಂದ ಏನಾದ್ರೂ ಹೊಲಿಬೇಕು ಅಂದ್ರೆ ಹೇಳ್ಬಿಡು. ಮೀನಾ ಯೋಚಿಸ್ತಿದ್ಲು, ಬಿಳಿ ಸೀರೆಗಳಿಂದ ಯಾವ ಫ್ಯಾನ್ಸಿ ಡ್ರೆಸ್ ಮಾಡಬಹುದು ಅಂತ. ಆಗ್ಲೇ ಅವಳಿಗೊಂದು ಐಡಿಯಾ ಬಂತು. ಮಾ, ನಾನ್ ಫೇರಿ ಆಗ್ತೀನಿ. ಫೇರಿ ಎಲ್ಲ ಬಿಳಿ ಡ್ರೆಸ್ ತಾನೇ ಹಾಕ್ತಾರೆ? ಹೌದು, ಆದ್ರೆ ಫೇರಿ ಡ್ರೆಸ್ ಮೇಲೆ ಬಹಳ ಅಲಂಕಾರ ಮಾಡ್ಬೇಕಾಗತ್ತೆ. ಅದರಲ್ಲಿ ಮುತ್ತು, ಚಮ್ಕಿ, ಹೂವು ಇವೆಲ್ಲ ಹಾಕ್ಬೇಕಾಗತ್ತೆ. ಈಗ ಈ ಡ್ರೆಸ್ ಮಾಡೋದ್ನ ಶುರು ಆದ್ರೂ ಮಾಡಿ, ಇವನ್ನೆಲ್ಲ ನಾನ್ ತಗೊಂಡ್ ಬರ್ತೀನಿ.
ಆಯ್ತು. ಮಾರನೇ ದಿನ ಮೀನಾ ನಡ್ಕೊಂಡು ಹಾಗೆ ಕಾಡಿಗೆ ಹೋಗ್ಬಿಟ್ಲು. ಅವಳು ಯಾವಾಗ್ಲೂ ಕಾಡಿಗೆ ಹೋಗ್ತಿರ್ತಿದ್ಲು. ಅವಳಿಗೆ ಚಿಟ್ಟೆಗಳ ಹಿಂದೆ ಹೋಗೋದು ಮತ್ತೆ ಜಿಂಕೆಗಳ ಜೊತೆ ಆಡೋದು ಬಹಳ ಇಷ್ಟ ಇತ್ತು. ಅವಳು ಹಾಗೆ ಕಾಡಿನ ಇನ್ನೊಂದು ಭಾಗಕ್ಕೆ ಹೋಗ್ಬಿಡ್ತಾಳೆ. ಇದೆಂತ ಜಾಗ? ನಾನಿಲ್ಲಿ ಯಾವತ್ತೂ ಬಂದೇ ಇಲ್ವಲ್ಲ. ಆ ಕಾಡಲ್ಲಿ ಬಹಳಷ್ಟು ಬಣ್ಣ ಬಣ್ಣದ ಹೂಗಳಿದ್ವು. ಮಧ್ಯದಲ್ಲಿ ಒಂದು ದೊಡ್ಡ ಮರ ಕೂಡ ಇತ್ತು. ಓ, ಇದಂತೂ ಎಷ್ಟು ಸುಂದರವಾಗಿದೆ! ನಾನಿದನ್ನ ನನ್ ಬಟ್ಟೆ ಮೇಲೆ ಹಾಕ್ಬಹುದಾಗಿದ್ರೆ? ಆಗ ಇದ್ದಕ್ಕಿದ್ದ ಹಾಗೆ ಮರ ಮಾತಾಡ್ತು.
ಖಂಡಿತ ಇಟ್ಕೊಳ್ಬೋದು.
ಇದ್ಯಾರ್ ಮಾತಾಡಿದ್ದು?
ಅರೆ, ಈ ಕಡೆ ಈ ಕಡೆ ನಾನು.
ಮೀನಾಗೆ ಅವಳ ಕಣ್ಣಿನ ಮೇಲೆ ಅವಳಿಗೆ ನಂಬಿಕೆ ಇರ್ಲಿಲ್ಲ. ಆ ಮರ ಮಾತಾಡ್ತಾ ಇತ್ತು, ಮತ್ತೆ ಅದಕ್ಕೆ ಕಣ್ಣು ಕೂಡ ಇತ್ತು. ಇದೆಲ್ಲ ಹೇಗಾಗತ್ತೆ?
ಇದು ಸಾಧ್ಯನೇ, ಯಾಕೆಂದ್ರೆ ನೀನಿರೋದು ಮಾಂತ್ರಿಕ ಕಾಡಲ್ಲಿ. ಮೀನಾ, ನನಗೆ ಗೊತ್ತು ನೀನು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನಲ್ಲಿ ದೇವತೆ ಆಗಬೇಕು ಅಂತ. ಹೇಗಾದರೂ ಅದರಲ್ಲಿ ಗೆದ್ದು ನಿಮ್ಮ ತಾಯಿಗೆ ಸಹಾಯ ಮಾಡಬೇಕಲ್ವಾ?
ನಿನಗ್ ಮಾತಾಡಕ್ಕಾಗತ್ತಾ? ಅಂದ್ರೆ ನೀನು ಎಲ್ಲ ಮರಗಳ ಹಾಗಲ್ಲ, ಮ್ಯಾಜಿಕ್ ಮರನಾ? ಹಾಗಾದ್ರೆ ನೀನು ಮ್ಯಾಜಿಕ್ ಮಾಡಿ ನನ್ಗೆ ಫೇರಿ ಡ್ರೆಸ್ ಕೊಡ್ಬಹುದಾ?
ಇಲ್ಲ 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 ಇಲ್ಲ, ನಾನೇನು ದೇವತೆ ಅಲ್ಲ ನಿನಗೆ ದೇವತೆ ಡ್ರೆಸ್ ಕೊಡಲಿಕ್ಕೆ. ಆದರೆ ನಾನು ನಿನಗೆ ಸಹಾಯ ಮಾಡ್ತೀನಿ.
ಅದ್ ಹೇಗೆ?
ನಿನಗೆ ಯಾವ ಹೂವು ಇಷ್ಟನೋ ಅದನ್ನು ತಕೋ. ಆಮೇಲೆ ಆ ಹೂಗಳನ್ನ ನಿನ್ನ ಬಟ್ಟೆಯಲ್ಲಿ ಹೊಲ್ಕೋ.
ಆದ್ರೆ ಹೂವ ಬಾಡ್ ಹೋಗುತ್ತಲ್ವಾ?
ಅರೆ, ಇದು ಮಾಂತ್ರಿಕ ಹೂಗಳು, ಯಾವಾಗಲೂ ಬಾಡಿ ಹೋಗಲ್ಲ.
ವಾವ್! ಮೀನಾ ಆಗ ಬಣ್ಣ ಬಣ್ಣದ ಹೂಗಳನ್ನ ಕಿತ್ಕೊಂಡ್ಬಿಟ್ಲು. Thank you ಮಾತಾಡೋ ಮರವೇ.
ನಿನಗೆ ಸಹಾಯ ಮಾಡಿದ್ರಲ್ಲಿ ನನಗೆ ತುಂಬಾನೇ ಸಂತೋಷ. All the best.
ಆ ಎಲ್ಲ ಹೂಗಳನ್ನ ತಗೊಂಡು ಮೀನಾ ಮನೆಗ್ ಹೋದ್ಲು. ನೋಡು ಮೀನಾ, ನೋಡು ಮೀನಾ, ನಿನ್ ಡ್ರೆಸ್ ರೆಡಿ ಇದೆ. ಮಾ, ನಾನು ಡೆಕೋರೇಷನ್ ಮಾಡಕ್ಕೆ ಹೂ ಕೂಡ ತಂದಿದ್ದೀನಿ. ಹೂವಿಂದ ಅಲಂಕಾರನ? ಇವಂತೂ ಬಾಡ್ ಹೋಗತ್ತೆ. ಇಲ್ಲ ಅಮ್ಮ, ಇವು ಮ್ಯಾಜಿಕ್ ಹೂಗಳು, ಇವು ಏನೂ ಆಗಲ್ಲ. ಮೀನಾ ಒಂದು ಹೂವನ್ನ ಆ ಬಿಳಿ ಡ್ರೆಸ್ ಮೇಲೆ ಇಟ್ಲು, ಮತ್ತೆ ಆ ಹೂವು ಬಿಳಿ ಡ್ರೆಸ್ ಮೇಲೆ ಅಂಟ್ಕೊಂಡ್ಬಿಡ್ತು. ಇದೇ ರೀತಿ ಬಟ್ಟೆ ಮೇಲೆ ಎಲ್ಲ ಹೂವು ಅಂಟ್ಕೊಂಡ್ಬಿಡ್ತು. ಬಣ್ಣ ಬಣ್ಣದ ಹೂಗಳಿಂದ ಆ ಡ್ರೆಸ್ ಬಹಳ ಅಂದವಾಗಿ ಕಾಣ್ತಿತ್ತು. ವಾಹ್, ಇದಂತೂ ಬಹಳ ಸುಂದರವಾಗಿ ಕಾಣ್ತಿದೆ. ಅಮ್ಮ, ಆದ್ರೆ ಇದರ ರೆಕ್ಕೆ ಮತ್ತೆ ಕೋಲೆಲ್ಲಿ? ಅನುರಾಧ ಕಬರ್ಡ್ ಓಪನ್ ಮಾಡಿ ಅಲ್ಲಿಂದ ರೆಕ್ಕೆ ಮತ್ತೆ ಕೋಲನ್ನ ತೆಗಿತಾಳೆ. ಅದನ್ನ ಅವರು ಮೊದ್ಲೇ ಮಾಡಿಟ್ಟಿದ್ರು.
ಸಂಜೆ ಹಳ್ಳಿ ಮೈದಾನದಲ್ಲಿ ಒಂದು ಸ್ಟೇಜ್ ಹಾಕಿದ್ರು. ಹಳ್ಳಿ ಎಲ್ಲ ಮಕ್ಕಳು ಬೇರೆ ಬೇರೆ ವೇಷ ಧರಿಸಿದ್ರು. ಒಬ್ರು ರಾಜ್ಕುಮಾರಿ, ಒಬ್ನು ಜಾದೂಗಾರ, ಒಬ್ನು ಪಂಡಿತ, ಒಬ್ನು ಡಾಕ್ಟರ್. ರಾಧಾ ಮತ್ತೆ ಪ್ರಿಯಾ ಜಗಳ ಮಾಡ್ತಿದ್ರು. ಆಗ ಮೀನಾ ಅವಳ ಸುಂದರವಾದ ಡ್ರೆಸ್ ಹಾಕೊಂಡು ಅಲ್ಲಿಗ್ ಬಂದ್ಲು. ಅವಳನ್ನ ನೋಡಿ ಎಲ್ಲ ಜನ ಆಶ್ಚರ್ಯಚಕಿತರಾದ್ರು. ಕಾಂಪಿಟೇಷನ್ ಶುರುವಾಯ್ತು. ಎಲ್ಲ ಮಕ್ಳು ಸ್ಟೇಜ್ ಮೇಲೆ ಬಂದು ನಡೀತಾ ಇದ್ರು ಮತ್ತೆ ಜಡ್ಜಸ್ ಅವ್ರಿಗೆ ಮಾರ್ಕ್ಸ್ ಕೊಡ್ತಿದ್ರು. ಆ ಮಕ್ಳು ಮೀನಾನ ತಳ್ಳಿ ಬೀಳ್ಸೋದ್ರಲ್ಲಿದ್ರು. ಅವಳಿನೇನ್ ಬೀಳೋದ್ರಲ್ಲೇ ಇದ್ಲು. ಇದ್ದಕ್ಕಿದ್ದ ಹಾಗೆ ಅವಳು ಗಾಳಿಯಲ್ಲಿ ತೇಲಾಡಿದ್ಲು. ಆಗ ಅಲ್ಲಿ ಎಲ್ಲಾರ್ ಮುಂದೆ ನಿಜವಾದ ಫೇರಿ ಬಂದ್ಲು. ಫೇರಿ ಅವಳ ಮ್ಯಾಜಿಕ್ ಇಂದ ಮೀನಾನ ಮೇಲ್ ಕರ್ಕೊಂಡ್ ಹೋದ್ಲು. ನೀನು ಒಳ್ಳೆಯವಳು ಮೀನಾ, ಮತ್ತೆ ಒಳ್ಳೆಯವ್ರಿಗೆ ಯಾವಾಗ್ಲೂ ಒಳ್ಳೇದೇ ಆಗ್ಬೇಕು. ಮೀನಾನ ಹುಷಾರಾಗಿ ಕೆಳಗಡೆ ಇಳ್ಸಿ ಅವಳ ಮೇಲೆ ಕೋಲನ್ನ ಅಲ್ಲಾಡ್ಸಿದ್ಲು. ಅದ್ರಿಂದ ಮೀನಾ ಡ್ರೆಸ್ ಮೇಲಿದ್ದಂತ ಎಲ್ಲ ಹೂಗಳು ಹೊಳೀತಿದ್ವು. ಅಲ್ಲಿದ್ದೋರೆಲ್ಲ ಅದನ್ನ ನೋಡಿ ಆಶ್ಚರ್ಯಚಕಿತರಾದ್ರು. ಮೀನಾ ಡ್ರೆಸ್ಸಿಂದ ಬೆಳಕು ದೂರ್ ದೂರದವರ್ಗೂ ಹೋಗ್ತಿತ್ತು. ನಾನೀಗ ಹೊರಡ್ತೀನಿ. ಫೇರಿ ಮ್ಯಾಜಿಕ್ ಮಾಡಿ ಹೊರಟೋದ್ಲು. ಆಮೇಲೆ ಜಡ್ಜಸ್ ಮೀನಾಗೆ ಫಸ್ಟ್ ಪ್ರೈಸ್ ಕೊಟ್ರು. ಅದರ ಜೊತೆಗೆ ಎಲ್ಲ ಪ್ರೈಸ್ ಕೂಡ. ಮೀನಾ ಬಡವಳಾಗಿದ್ರೂ ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ನ ಗೆದ್ಬಿಟ್ಲು. ಜೊತೆಗೆ ಅವಳು ಅವಳ ತಾಯಿಗೆ ಹೆಲ್ಪ್ ಕೂಡ ಮಾಡಿದ್ಲು.